ರೂಪಕದೊಂದಿಗೆ ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಮಕ್ಕಳನ್ನು ಹುರಿದುಂಬಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಛದ್ಮವೇಷಧಾರಿಗಳು ಗೌಡನ ವೇಷದಲ್ಲಿ ಅರ್ಜುನ್ ಆರ್ಯ, ವನದೇವತೆಯ ವೇಷದಲ್ಲಿ ಸಹನಾ VH, ನಿನಗ ವೇಷದಲ್ಲಿ MS Karthik, ಬಸ್ಯನ ವೇಷದಲ್ಲಿ ಗೌತಮ್ ಅಡ್ಡಪ್ಪ, ಇತರ ಪಾತ್ರಧಾರಿಗಳು ಗೌತಮ್ SV, Nandagowda, Vikram Rathod, Srinivas.
ಸಾಲುಮರ ತಿಮ್ಮಕ್ಕನ ವೇಷದಲ್ಲಿ Samanvita H, Sangeetha Mali H, Harshita, Pranavi Guntur, Yogeshwari M, Prerana H, Aliya Sultan, Chaitanya R, Kausalya K, Harshita N, Zoya K, Deepika Guntur Rao.
Jeevan Krishna, Chandan Kumar, Om Ram Chaudhary, Mohammed Amza, Yashwant VM, Krishna Patel, Chetan Naik, Mayank YK, Srujan R MN, Mohan BV, Anil Hayat, Sanchi N.
ಈ ಕಾರ್ಯಕ್ರಮದ ನಂತರ ಕೇವಲ ಎರಡು ಕಾರ್ಯಕ್ರಮಗಳಿವೆ. ದಯವಿಟ್ಟು ಪಾಲಕರು ಪೋಷಕರು ಸಹಕರಿಸಬೇಕು. ನಂತರದಲ್ಲಿ ಮಹಾಭಾರತ ಅಂತ ಒಂದು ಅದ್ಭುತವಾದ ಸ್ಕಿಟ್ ಕಮ್ ಡಾನ್ಸ್ ಇದೆ, ಎಲ್ಲರೂ ನೋಡ್ಕೊಂಡು ಹೋಗ್ಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ. ಕೇವಲ ಎರಡೇ ಎರಡು ಕಾರ್ಯಕ್ರಮ, ದಯವಿಟ್ಟು ಪಾಲಕ ಪೋಷಕರು ಕೂತ್ಕೊಳ್ಬೇಕು.
ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ಪವರ್ ಆಫ್ ಯೂತ್ ನೃತ್ಯಕ್ಕೆ ತಯಾರಾಗಿರಬೇಕು.
ಮಳೆ ಬಂದರೇನು ಬಾರದಿದ್ದರೆ ನನಗೇನು?
ಕಾಡು ನಾಡಾದರೇನು, ನಾಡು ಕಾಡಾದರೆ ನನಗೇನು? ಹೇ, ಬೇಗ ಬಂದ್ರು ಹೊತ್ತಾಗುತ್ತೆ. ಬೆಳಗಾಗುವ ಹೊತ್ತಿಗೆ ಎರಡು ಲಾರಿ ಮರ ಕಡಿಯಬೇಕು. ಬೇಗ ಬಂದ್ರೆ.
ಆನ್ ಮಾಡಿಲ್ಲ ನೀನು? ಆನ್ ಮಾಡಿಲ್ಲ. ಆನ್ ಮಾಡಿಲ್ಲ.
ಹೇ, ಎಲ್ರು ಬಂದಿದ್ದೀರಲ್ರು? ಬರೋ ಬರೋ.
ಹೇ ಮೂರ್ಖತನದ ಮಾನವರೇ, ಸಾಕು, ಮರ ಕಡಿಯುವುದನ್ನ ನಿಲ್ಲಿಸಿರಿ. ಯಾಕೆ, ನಿಮ್ಮ ಪಾಪದ ಕೊಡ ತುಂಬಿದೆ ಏನು?
ಯಾರು ನೀನು? ಈಗೇಕೆ ಮಾತನಾಡುತ್ತಿರುವ? ಧೈರ್ಯವಿದ್ದರೆ ನನ್ನ ಎದುರಿಗೆ ಬಂದು ಮಾತನಾಡು. ಈಗೇಕೆ ಹೇಡಿಯಂತೆ ಕಾಣದಂತೆ ಮಾತನಾಡುತ್ತಿರುವೆ?
ನಾನು ಯಾರು? ನಾನು ಈ ಕಾಡಿನ ವನದೇವತೆ. ಇಲ್ಲಿರುವ ಚರಾಚರ ವಸ್ತುಗಳು ನನ್ನವು. ನನ್ನಿಂದಲೇ ಕಾಡು, ನನ್ನಿಂದಲೇ ನಾಡು. ಯಾಕೆ ಈ ಕಾಡನ್ನು ನಾಶ ಮಾಡುತ್ತಿರುವಿರಿ? ನರಮಾನವರೇ, ವಿಪರೀತ ಬುದ್ಧಿ ವಿನಾಶ ಕಾರಣಂ, ಎಚ್ಚರವಿರಲಿ.
ನೀನು ವನ ದೇವತೆ ಆದರೇನು, ಕಾಡಿನ ದೇವತೆ ಆದರೆ ನಮಗೇನು? ನಿನಗೇಕೆ ಬೇಕು ನಮ್ಮ ಗಲಭೆ? ಯಾಕೆ ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡುವೆ? ಹೋಗು ನೀನು. ಹೇ, ಮರ ಕಡೀರು, ಯಾರಾದರೇನು?
ಹೇ, ಸಾಕ್ ನಿಲ್ಲಿಸ್ರೋ, ಯಾಕೆ ಹಠ ಮಾಡ್ತೀರಾ?
ನಿನ್ನಿಂದ ನಮಗೆ ಬಹಳ ತೊಂದರೆ ಆಯಿತು. ನೀನು ಯಾರು? ನಿನ್ನ ಉದ್ದೇಶವೇನು ಹೇಳು.
ಮೊದಲು ಅವರವರ ಕೈಯಲ್ಲಿರುವ ಕೊಡಲಿಗಳನ್ನು ಕೆಳಗೆ ಹಾಕಲು ಹೇಳು.
ಹೇ, ಎಲ್ಲ ಕೊಡಲಿಗಳನ್ನು ಕೆಳಗೆ ಹಾಕು.
ಈಗಲಾದರೂ ನೀನು ಯಾರು ಎಂಬುದನ್ನು ನಮಗೆ ಹೇಳು. ನಮಗೆ ಯಾಕೆ ತೊಂದರೆ ಮಾಡುವೆ?
ಕೇಳು ನರಮಾನವನೇ, ನಾನು ಈ ಕಾಡಿನ ವನದೇವತೆ. ಈ ಕಾಡಿನಲ್ಲಿರುವ ಸಕಲ ಜೀವರಾಶಿಗಳು ನನ್ನವು. ನನ್ನಿಂದಲೇ ಜಗತ್ತು. ನನ್ನನ್ನು ಕಡಿದರೆ, ನನ್ನನ್ನು ನೋವುಂಟು ಮಾಡಿದರೆ ನಿಮಗೇನು ಬರುವುದು? ಈ ಕಾಡನ್ನು ಕಡಿಯುವ ಹಕ್ಕು ಯಾರಿಗೂ ಇಲ್ಲ.
ಯಾಕಿಲ್ಲ? ನಾನು ಈ ಊರಿನ ಗೌಡ. ನನ್ನ ಊರು, ನನ್ನ ಇಷ್ಟ. ಇದು ನನ್ನ ಊರಿಗೆ ಸೇರಿದ್ದು. ನಾನು ಏನು ಬೇಕಾದರೂ ಮಾಡಬಹುದು. ಅದನ್ನ ಕೇಳುವ ಹಕ್ಕು ನಿನಗಿಲ್ಲ.
ಗೌಡ್ರೆ, ಹೀಗೆ ಮಾತನಾಡುತ್ತಾ ಹೋದ್ರೆ ಬೆಳಗಾಗುತ್ತೆ. ನೀವು ಸುಮ್ಮನಿರ್ರಿ, ಅದೇನಾಗುತ್ತೆ ನೋಡೋಣ. ಹೇ, ಕಡಿರ ಮರಗಳನ್ನು.
ಹೇ ನರಮಾನವರೇ, ನೀವು ಹೀಗೆ ಮಾಡಿದರೆ ಬೆಳಗಾಗುವುದಿಲ್ಲ. ಕಾಡು ನಾಶವಾದಂತೆ ನೀವು ನಾಶವಾಗಿ ಹೋಗುವಿರಿ. ಎಚ್ಚರ!
ನೀನು ಸುಮ್ಮನೆ ಹೋಗುತ್ತೀಯೋ ಇಲ್ಲವೋ? ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ?
ದಬ್ಬಾಳಿಕೆ ನನ್ನದಲ್ಲ, ನಿಮ್ಮದು. ನಾನು ನಿಮಗೆ ಸುಂದರವಾದ ಹೂವು, ಹಣ್ಣು, ಸುಗಂಧವಾದ ಗಾಳಿ ಹೀಗೆ ಎಲ್ಲ ಕೊಟ್ಟರು ನಿಮಗೇಕೆ ಈ ಕಾಡು ನಾಶ ಮಾಡುವ ಬುದ್ಧಿ?
ಈ ಕಾಡನ್ನೆಲ್ಲ ಕಡಿದು ಇಲ್ಲಿ ಒಂದು ಕಾರ್ಖಾನೆಯನ್ನು ಮಾಡಬೇಕು. ಅದೇ ನನ್ನ ಉದ್ದೇಶ.
ಹೇ ಮೂರ್ಖತನದ ಮಾನವನೇ, ಇಲ್ಲಿ ಕೇಳು. ಈ ಕಾಡಿಗೆ ನೀನು ನೀರು ಉಣಿಸಿದೆಯಾ? ಗೊಬ್ಬರ ಹಾಕಿದೆಯಾ? ನಿನಗೇಕೆ ಬೇಕು ಈ ಕಾಡಿನ ಆಸೆ? ನಡೆಯಿರಿ ಮೊದಲು.
ಸಾಧ್ಯವಿಲ್ಲ. ಇವತ್ತು ಮಾತ್ರ ಎರಡು ಲಾರಿ ಮರಗಳನ್ನು ತುಂಬದೆ ನಾವು ಇಲ್ಲಿಂದ ಹೋಗುವುದಿಲ್ಲ. ಏನೇ ಆಗಲಿ, ಏನೇ ಬರಲಿ.
ಹೇ ನರಮಾನವನೇ, ದಾನವನಂತೆ ವರ್ತಿಸಿದರೆ ದಹನಕ್ಕೆ ಸಿದ್ಧನಾಗಬೇಕಾದೀತು. ಎಚ್ಚರದಿಂದಿರು.
ಎಚ್ಚರ ಇರೋದಕ್ಕೆ ಇಲ್ಲಿವರೆಗೂ ಎಷ್ಟೊತ್ತಿನಲ್ಲಿ ಬಂದಿದ್ದೇವೆ ಅಂತ ಹೇಳ್ಕೊಡ್ರಿ. ಹೇ ಮುಚ್ಚಬಾಯ್!
ಹಾ, ಕಾಡಿನಿಂದ ಮೊದಲು ಹೊರಗೆ ಹೋಗಿ. ಬೇಗ ಮೊದಲು ತೊಲಗಿ ಮೂರ್ಖರೇ.
ಇವತ್ತು ಏನೇ ಆದರೂ ಸರಿ, ಇಲ್ಲಿಂದ ನಾವು ಹಾಗೆ ಹೋಗುವುದಿಲ್ಲ. ಅದು ಕನಸಿನ ಮಾತು, ಸಾಧ್ಯವಿಲ್ಲ.
ಹಾಗಾದರೆ ನೀವು ಹೋಗುವುದಿಲ್ಲವೆನ್ನಿ?
ಹೋಗುವುದಿಲ್ಲ. ಎರಡು ಲಾರಿ ಮರಗಳನ್ನು ಬಡಿಸಿಕೊಂಡೇ ಹೋಗುತ್ತೇನೆ.
ನೋಡು, ಒಳ್ಳೆಯ ಮಾತನ್ನು ಹೇಳುತ್ತೇನೆ ಕೇಳು. ಒಳ್ಳೆಯ ಪರಿಸರವನ್ನು ಹಾಳು ಮಾಡಬಾರದು. ಒಳ್ಳೆಯ ಗಾಳಿಯಿಂದ ಆರೋಗ್ಯ, ಮರಗಳಿಂದ ಮಳೆ. ಸುಮ್ಮನೆ ಹೋಗಿ. ನನ್ನಿಂದಲೇ ನಿಮಗೆ ಆರೋಗ್ಯ, ನನ್ನಿಂದಲೇ ನಿಮಗೆ ಎಲ್ಲ.
ನೀನಿಲ್ಲವಾದರೆ ನಾವು ಬದುಕಲಾರವೇನು? ನೀನು ನಮಗೆ ಊಟ ಕೊಟ್ಟೆಯಾ? ಬಟ್ಟೆ ಕೊಟ್ಟೆಯಾ? ನೀನೇನು ನಮ್ಮನ್ನು ಬದುಕಿಸುವುದು? ಹೋಗು ಹೋಗು.
ಒಟ್ಟಾರೆ ನೀವು ಹೇಳುವುದು ನೋಡಿದರೆ ಬದುಕುವ ಆಸೆ ನಿಮಗಿಲ್ಲ. ಸರಿ, ಹಾಗಾದರೆ ನನ್ನ 2 ನಿಮಿಷದ ಪರೀಕ್ಷೆಗೆ ಸಿದ್ಧರಾಗಿ, ಆಮೇಲೆ ನೋಡೋಣ. ಸಿದ್ಧರಾಗಿ. ಇದು ಬಂತು ನೋಡಿ.
ಹಾ, ಬರಲಿ ನೋಡೋಣ. ಅಮ್ಮ ವನದೇವತೆ, ಅಮ್ಮ ವನದೇವತೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ.
ಕ್ಷಮಿಸಿದ್ದೇನೆ, ಏಳಿ, ಮೇಲೇಳಿ. ಗಿಡ ಮರಗಳು ಮುಗ್ಧ ಮಕ್ಕಳಿದ್ದಂತೆ. ಅವುಗಳನ್ನು ನಾಶ ಮಾಡಿದರೆ ನಿಮಗೆ ಪಾಪ ಬರುವುದು.
ತಪ್ಪಾಯಿತು ತಾಯಿ, ನಮ್ಮನ್ನು ಕ್ಷಮಿಸಿ ಬಿಡು. ಈ ಹಾಳು ಗೌಡನ ಮಾತು ಕೇಳಿ ಏನೆಲ್ಲ ಪಾಪದ ಕೆಲಸ ಮಾಡಿದೆವು. ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ತಾಯಿ ವನದೇವತೆ, ಒಂದೇ ಒಂದು ಬಾರಿ ನಿನ್ನ ನಿಜ ರೂಪವನ್ನು ತೋರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡು ತಾಯಿ, ಕೃತಾರ್ಥರನ್ನಾಗಿ ಮಾಡು.
ಗಿಡ ಮರಗಳು ಮುಗ್ಧ ಮಕ್ಕಳಿದ್ದಂತೆ. ಅವುಗಳನ್ನು ಚೆನ್ನಾಗಿ ಬೆಳೆಸಿ ಕಾಪಾಡಿದರೆ ನಿಮ್ಮ ಆರೋಗ್ಯ ಸದಾ ಹಸಿರಾಗುವುದು. ಮುಂದೆ ಜಗತ್ತಿನಲ್ಲಿ ಪರಿಸರ ಪ್ರೇಮಿಯೊಬ್ಬಳು ಬರುವಳು. ಅವರೇ ಸಾಲು ಮರದ ತಿಮ್ಮಕ್ಕ. ಅವರೇ ನಿಮ್ಮ ಮುಂದಿನ ಭವಿಷ್ಯದ ಹಸಿರೇ ಉಸಿರು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಾನಿನ್ನು ಬರುತ್ತೇನೆ. ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು.
ವನ ದೇವತೆಗೆ ಹಸಿರೇ ಮನೆಗೊಂದು ಮರ, ಊರಿಗೊಂದು ವನ, ಮನೆಗೊಂದು ಮರ, ಊರಿಗೊಂದು ವನ.
ಆಲದ ಮರಗಳ ಸಾಲನು ನೆಟ್ಟು ಕನ್ನಡ ನಾಡಿಗೆ ನೆರಳನು ಕೊಟ್ಟ ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಬೆವರನು ಸುರಿಸಿ ನೆತ್ತರ ಹರಿಸಿ 4 ಮೈಲಿಗಳ ಪಾದವ ಧರಿಸಿ ಬಿಂದಿಗೆ ತುಂಬ ನೀರನ್ನು ಉಣಿಸಿ ಸಾಲು ಸಾಲು ಸಸಿಗಳ ಸಾಕಿ ಸಲಹಿದ ಪರಿಸರವಾದಿ ಅಕ್ಕ. ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ.
ಗಳನ್ನಿಟ್ಟು ಅಮ್ಮನಾದಳಲ್ಲ. ಕಿತ್ತು ತಿನ್ನುವ ಬಡತನದಲ್ಲೂ ಹಸಿರೇ ಉಸಿರು ತಿಂದು ಅರಿತ ಹಸಿರು ಕ್ರಾಂತಿಯ ಸಾಧಕಿ ಅಕ್ಕ. ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಹುಟ್ಟಿ, ಕುದೂರಿನಿಂದ ಹುಲಿಕಲ್ಲವರೆಗೂ ಸಾಲು ಮರವ ನೆಟ್ಟಿ, ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಹಾರುವ ಹಕ್ಕಿಗೆ ಮನೆಯಾಗಿ, ಜೀವಜಾಲಗಳಿಗುಸಿರಾಗಿ, ಹಾದು ಹೋಗೋರಿಗೆ ನೆರಳಾಗಿ, ಹಸಿರಿನ ಹರಿಸಿರಿ ವಿಶ್ವಕ್ಕೆ ಮಾದರಿ ಪ್ರೀತಿಯ ಅಕ್ಕ. ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ.